ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪೊಲೀಸರು ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಗುತ್ತೇದಾರ್ ಅವರು ಕುಖ್ಯಾತ ದರೋಡೆಕೋರರ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. 60 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನ, ವಜ್ರ ಹಾಗೂ ಬೆಳ್ಳಿ ಆಭರಣಗಳು ವಶಕ್ಕೆ. ಕಳ್ಳತನ ಪ್ರಕರಣಗಳ ಇಬ್ಬರು ಪ್ರತ್ಯೇಕ ಆರೋಪಿಗಳಿಂದ ವಶಕ್ಕೆ. ಪಶ್ಚಿಮ ಬಂಗಾಳದ ಮೂಲದ ಹುಸ್ನಾದರ್ ಶೇಖ್ ಹಾಗೂ ತಮಿಳುನಾಡು ಮೂಲದ ಉಮಾಶಂಕರ್ ಬಂಧಿತ ಕಳ್ಳರು. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮದ the empire ಇನ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ಮಾಡಿದ್ದ ಹುಸ್ದರ್ ಶೇಖ್. ವೆಲ್ಡಿಂಗ್ ಕೆಲಸ ಮಾಡುತ್ತಿದ್ದ ಹುಸ್ದರ್ ಶೇಖ್ ಪ್ರೀತ್ ಕಮಲ್ ಅನ್ನೋ ಮಹಿಳೆಯ ವಿಲ್ಲಾದಲ್ಲಿ ನವೆಂಬರ್ 4ರಂದು ಕಳ್ಳತನ ಮಾಡಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ 4 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಎಗರಿಸಿದ್ದ ಹುಸ್ದರ್ ಶೇಖ್. 272 ಗ್ರಾಂ ಚಿನ್ನ, ವಜ್ರದ ಆಭರಣ, 640 ಗ್ರಾಂ ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಹುಸ್ದರ್ ಶೇಖ್ ಬಂಧನ. ತಮಿಳುನಾಡು ಮೂಲದ ಕಳ್ಳತನ ಆರೋಪಿ ಉಮಾಶಂಕರ್ ಸಹ ಬಂಧನ. ಮನೆ ಕಳ್ಳತನ, ಸರಗಳತನ ಹಾಗೂ ಬೇರೆಡೆ ಗಮನ ಸೆಳೆದು ಕಳ್ಳತನ ಮಾಡ್ತಿದ್ದ ಉಮಾಶಂಕರ್. ಉಮಾಶಂಕರ್ನಿಂದ 21 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ದ್ವಿಚಕ್ರ ವಾಹನಗಳು ವಶಕ್ಕೆ. ನವೆಂಬರ್ 11ರಂದು ಮಾಲೂರಿನ ಅನುಮಾನಾಸ್ಪದವಾಗಿ ಓಡಾಡುತ್ತಿದ್ದ ಉಮಾಶಂಕರ್ ಪೊಲೀಸರನ್ನ ಕಂಡು ಓಡಲು ಪ್ರಯತ್ನಿಸಿದಾಗ ಹಿಡಿದು ವಿಚಾರಿಸಿದಾಗ ಕಳ್ಳತನದ ಬಗ್ಗೆ ಒಪ್ಪಿಕೊಂಡ ಉಮಾಶಂಕರ್. ಉಮಾಶಂಕರ್ನಿಂದ 190 ಗ್ರಾಂ ಚಿನ್ನ, ಕೃತ್ಯಕ್ಕೆ ಬಳಸುತ್ತಿದ್ದ ದ್ವಿಚಕ್ರ ವಾಹನ ವಶಕ್ಕೆ. ಚಿನ್ನಾಭರಣಗಳನ್ನು ಮಾಲೀಕರಿಗೆ ಒಪ್ಪಿಸಿದ ಕೋಲಾರ ಎಸ್ಪಿ ನಿಖಿಲ್ ಹಾಗೂ ತಂಡ. ಇಬ್ಬರು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವ ಪೊಲೀಸರು.
ಓ, ನಿಂದೆ ಅಪ್ಪ ಅಡ್ಡ.
ಆರಾಮ ಖುಷಿನಾ?
ಮುನಿಯಪ್ಪ ಮೇಷ್ಟ್ರು. ಸರ, ಏ ಕಿರಣ್ ಜಾಸ್ತಿ ಆಗತ್ತಲ್ಲ ನಿಂದು. ನೋಡು, ಎಲ್ಲಿ ಎಲ್ಲಿ ನೋಡು, ಅಡ್ಡ ಇಕ್ತೀಯ.
ಓಕೆ.
ಬಂಧನ ಮಾಡಿದ್ದೀವಿ. ಇವನು ಉಮಾಶಂಕರ್ ಅಂತ. ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರು, ಈ ಜಾಸ್ತಿ ಕೇರಳ, ಸೇಲಂನಲ್ಲಿ ಆಪರೇಟ್ ಮಾಡ್ತಾ ಇದ್ದ. ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ಬಿಡೋನು. ಸೊ ಕೆಲವು ಬರ್ತಾ, ಕೆಲವು ಸರಿ ಟ್ರೈನಲ್ಲಿ ಬರೋನು, ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು, ಇಲ್ಲ ಬಸ್ಸಲ್ಲಿ ಬರೋನು, ವಾಪಸ್ಸು ಟ್ರೈನಲ್ಲಿ ಹೋಗೋನು. ಈ ರೀತಿ ಅವನು ಎಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದ ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಒಂದು ಸೈಟ್ ಸೀಯಿಂಗ್ ಮಾಡ್ಬೇಕಾದ್ರೆ, ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ಗೆ ಹಚ್ಬಿಟ್ಟು ಅವನು ಟ್ರೈನ್.